ಸರ್ಕಾರಿ ಶಾಲೆಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಕಾರವನ್ನು ತಗೊಂಡ್ರು, ಸರ್ಕಾರ ಆಗಿರ್ಬೋದು, ದಾನಿಗಳಾಗಿರ್ಬೋದು, ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸೋದ್ರಲ್ಲಿ ಮೊದಲನೇ ಸ್ಥಾನದಲ್ಲಿ ಇದ್ದೀವಿ ಅಂತೇಳಿ ನಾವು ಹೆಮ್ಮೆ ಅಂತ ಹೇಳ್ಬೋದು. ಅದೇ ರೀತಿ ಇವತ್ತು ನಮ್ಮ ಮಾಲೂರು ತಾಲೂಕಲ್ಲಿ ಕೂಡ ಎರಡು ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಬಾಲಿಕೆಯರ ಸರ್ಕಾರಿ ಪದವಿಪೂರ್ವ ಕಾಲೇಜ್ ಒಂದು, ಇನ್ನೊಂದು ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ಒಂದು. ನಮ್ಮ ಯುನೈಟೆಡ್ ವೇ ಹೈದರಾಬಾದ್ ಈ ಸಂಸ್ಥೆಯವರು CSR fund ಅಲ್ಲಿ ಒಂದು ದುರಸ್ತಿ ಕಾರ್ಯಕ್ರಮವನ್ನ ಮಾಡಿರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಹೊಸದಾಗಿ ಕಟ್ಟಡಗಳನ್ನ ಮಾಡ್ದಂಗೆ ಕಾಣಿಸ್ತದೆ. ಅಷ್ಟು ಕ್ವಾಲಿಟಿ, ಅಷ್ಟು ನೀಟಾಗಿ ದುರಸ್ತಿಯನ್ನ ಮಾಡಿಕೊಟ್ಟಿರೋದು. ನಾನು ಅವರಿಗೆ, ಅವರ ಮುಖ್ಯಸ್ಥರು ಕೂಡ ಇವತ್ತಿನ ಕಾರ್ಯಕ್ರಮದ ಭಾಗವಹಿಸಿದ್ದಾರೆ. ಇವತ್ತು ಮಾಲೂರು ತಾಲೂಕಲ್ಲಿ ಈ ತರ ದಾನಿಗಳನ್ನ ಹುಡ್ಕೊಂಡು CSR fund ಅಲ್ಲಿ ದೊಡ್ಡ ದೊಡ್ಡ ಶಾಲೆಗಳನ್ನ, ಉದಾಹರಣೆ ಮಾಲೂರು ತಾಲೂಕು ಮಾಸ್ತಿಯಲ್ಲಿ ಸುಮಾರು 6 ಕೋಟಿಗಿಂತ ಹೆಚ್ಚಿಗೆ ಹೊಸಾಟ್ ಸಂಸ್ಥೆಯವರ ಕಡೆಯಿಂದ ಬಿಲ್ಡಿಂಗ್ ಅನ್ನ ಮಾಡಿಸ್ತಾ ಇರೋದಿರ್ಬೋದು. ಸರ್ಕಾರಿ ಶಾಲೆಗಳನ್ನ ಅತಿ ಹೆಚ್ಚಿಗೆ ಮಕ್ಕಳಿರೋ ಕಡೆ ಮಾಡಿಸ್ತಾ ಇರೋದು. ನಾನು ಪ್ರತಿಯೊಂದು ಸಭೆಯಲ್ಲೂ ಕೂಡ ಸರ್ಕಾರಿ ಶಾಲೆಗಳ ಬಗ್ಗೆ ಮಾತಾಡೋದ್ರಲ್ಲಿ ಕೆಲವ್ರಿಗೆ ಮಾತ್ರ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡೋದೇನಂದ್ರೆ, ಬೇಜಾರ್ ಪಡಕ್ ಹೋಗ್ಬೇಡ್ರಿ. ನಾನು ಯಾರನ್ನೂ ಕಂಡಮ್ ಮಾಡ್ತಾ ಇಲ್ಲ. ನೋಡಿ, ಶಾಲೆಗೆ ಬಂದಿದ್ದೀನಿ, ಖುಷಿ ಪಡ್ತೀನಿ ನಾನು. ಈ ಶಾಲೆಯ ಶಿಕ್ಷಕರು ನೋಡಿ, ಈ ಶಾಲೆಯ ಮಕ್ಕಳು ನೋಡಿ. ಕೆಲವು ಕಡೆ ತಾಲೂಕಲ್ಲಿ ಸುಮಾರು ಶಾಲೆಗಳು ಒಳಗಡೆ ಹೋದ್ರೆ ನಾವು ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ಸರ್ಕಾರಿ ಶಾಲೆ ಅಂತೇಳಿ ಖುಷಿಯಾಗಿ ನಾನು ಅವ್ರಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಅವ್ರು ನಾನು ಆಸೆ ಬರ್ತಾ ಇದ್ದೀನಿ. ನಾನು ಅಷ್ಟೇ ಉದ್ದೇಶ ಇರೋದು. ನನಗೆ ಬೇರೆ ವೈಯಕ್ತಿಕವಾಗಿ ನನಗೆ ಯಾರಿಗೂ ನಾನು ಇರೋದೇ ಅಲ್ಲ. ನಂದು ಒಂದೇನಂದ್ರೆ, ಎಲ್ಲೋ ಒಂದ್ ಕಡೆ ಸಾಮಾನ್ಯ ಜನ ಬಡವರ ಶಾಲೆಗಳನ್ನ, ಸರ್ಕಾರಿ ಶಾಲೆಗಳನ್ನ ಉಳಿಸ್ಕೊಳ್ಳೋದಕ್ಕೆ ನಾವು ನೀವು ನಾನು ಒಬ್ಬರು ಭಾಷಣ ಮಾಡ್ಕೊಂಡು ಹೋಗ್ತಾ ಇದ್ರೆ ಸಾಧ್ಯ ಇಲ್ಲ. ಎಲ್ಲರ ಮನಸ್ಸಲ್ಲೂ ಕೂಡ ಬರ್ಬೇಕಾಗ್ತದೆ, ಪಕ್ಷಾತೀತವಾಗಿಯೂ ಬರ್ಬೇಕಾಗ್ತದೆ. ಆ ಜೊತೆಗೆ ಎಲ್ಲ.